ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome back to Roopa Kshatriya YouTube blog. So ಇವತ್ತು ಬೆಳ ಬೆಳಗ್ಗೆ ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ಆ್ಯಂಡ್ ಈ ವ್ಲಾಗ್ನ ಯಾರೂ ಮಿಸ್ ಮಾಡೋಕ್ಕೆ ಹೋಗಲೇಬೇಡಿ. ಆ್ಯಂಡ್ ಪ್ರಸಿದ್ಧವಾದಂತಹ ಎರಡು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ. ಸೊ ಆ ದೇವಸ್ಥಾನದ ಪೂರ್ತಿಯಾದ ಡೀಟೇಲ್ಸನ್ನು ನಿಮಗೆ ಮಿಸ್ ಮಾಡ್ದಿರಾ ಈ ವ್ಲಾಗ್ನ ಕೊನೆವರೆಗೂ ನೋಡಿ. ಆ್ಯಂಡ್ ಸಾಕಷ್ಟು ಇನ್ಫಾರ್ಮೇಷನ್ ನಿಮಗೆ ಇರುತ್ತೆ. ಈಗ ಮನೆ ಬಿಡ್ತಾ ಇದ್ದೀವಿ. ಆ್ಯಂಡ್ ನೋಡಿ ಪಿಂಕಿ ಆ್ಯಂಡ್ ಇಡೀ ಫ್ಯಾಮ್ಲಿ ಎಲ್ಲ ಹೋಗ್ತಾ ಇದ್ದೀವಿ.
ಬೆಳಗ್ಗೆನೂ ನೋಡಿ ಆ ಮನೆ ಬಿಟ್ಟಿರೋದ್ರಿಂದ ಈ ಸೈಡಲ್ಲೆಲ್ಲ ಬರೀ ಮರಗಳಿರೋದ್ರಿಂದ ಆ ಮಂಜು ನೋಡಿ ಹೇಗೆ ಕವಿದಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಬೆಳಬೆಳಗ್ಗೆ ನೋಡ್ತಾ ಇದ್ರೇ ಒಂಥರ ಚೆನ್ನಾಗಿತ್ತು ಕೊಂಡ್ರಕ್ಕೆಂದರೆ ಆ ಮಂಜು ನೋಡಿ. ಆ್ಯಂಡ್ ಫುಲ್ಲು ಚಳಿ ಚಳಿ ಆ ಮಂಜು ಎಲ್ಲ ಕಡೆ ರಸ್ತೆ ಫುಲ್ಲು ಮಂಜು ಎಲ್ಲ ಸೈಡು ಆವರಿಸಿತ್ತು. ಆ್ಯಂಡು ದಾರಿನೇ ಕಾಣಿಸ್ತಿರ್ಲಿಲ್ಲ, ಹಾಗಿತ್ತು ನೋಡಿ ಮಂಜು.
ಕೋಟಳಿಗೆ ಬಂದಿದ್ದೀವಿ ಇಲ್ಲಿ ಅಪ್ಪನನ್ನ ಕರ್ಕೊಂಡು ಹೋಗೋದಕ್ಕೆ. ಅಲ್ಲಿ ನೋಡಿ ಅಪ್ಪ. ಆ್ಯಂಡ್ ಮಂಜು ತುಂಬ ಬೀಳ್ತದೆ ಕಣ್ರೋ, ಚಳಿ ಚಳಿ. ಆ್ಯಂಡ್ ಭುವಿನ ಪಾಪ ನಿದ್ದೆ ಕಣ್ಣಲ್ಲಿದ್ದಾನೆ.
ನಮ್ಮ ತಂದೆ ನೋಡಿ. ಆ್ಯಂಡ್ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಆ ದೇವಸ್ಥಾನದ ಹತ್ರ ಇದ್ದೀವಿ ನೋಡಿ.
ನೋಡಿ ಇವಾಗ ನಾನಿದ್ದೀನಿ ಕಾಳಭೈರೇಶ್ವರ ದೇವಸ್ಥಾನದ ಹತ್ರ. ಹಾಂ ನೋಡಿ, ಇದೇ ಕಾಳಭೈರೇಶ್ವರ ದೇವಸ್ಥಾನ. ಆ್ಯಂಡ್ ಇಡೀ ಫ್ಯಾಮ್ಲಿ ಬಂದಿದ್ದೀವಿ. ಆ್ಯಂಡ್ ನಮ್ಮ ಚಿಕ್ಕಪ್ಪ ಅವರು ಒಟ್ಟಾಗಿ ಮೂರು ಕಾರಲ್ಲಿ ಬಂದಿದ್ದೀವಿ. ಆ್ಯಂಡ್ ನೋಡಿ ಜಾಗ ಹೇಗಿದೆ ಅಂತ ಹೇಳಿ. ಆ್ಯಂಡ್ ಬಹಳ ಪವರ್ಫುಲ್ ಆದಂತಹ ದೇವಸ್ಥಾನ. ಆ್ಯಂಡ್ ತೋರಿಸ್ತೀನಿ ಬನ್ನಿ ಈ ಕಡೆಯಿಂದ. ಆ್ಯಂಡ್ ನೋಡಿ ಎಲ್ಲ ಕಡೆನೂ ಅಂಗಡಿಗಳು ಇದೆ. ಇಲ್ಲಿ ನೋಡಿ ನಮ್ಮ ತಂದೆ ಇಲ್ಲಿ ನಿಂತ್ಕೊಂಡಿದ್ದಾರೆ, ನಮ್ಮ ಚಿಕ್ಕಪ್ಪ ಇಲ್ಲಿ ನಿಂತಿದ್ದಾರೆ. ಆ್ಯಂಡ್ ಈ ದೇವಸ್ಥಾನದ ಸುತ್ತನೂ ಕೂಡ ಸುತ್ತ ಹೊಡಿಬೇಕು. ಆ್ಯಂಡ್ ಇಲ್ಲಿ ಬಂದು ದೀಪಗಳನ್ನು ಅಂಟಿಸ್ತಾರೆ. ಇಲ್ಲಿ ಬಂದು ಬೂದುಗುಂಬಳಕಾಯಿಂದ ದೀಪಗಳನ್ನು ಅಂಟಿಸ್ತಾರೆ. ಆ್ಯಂಡ್ ಆ ರೀತಿ ದೀಪಗಳನ್ನು ಅಂಟಿಸೋದ್ರಿಂದ ಆ್ಯಂಡ್ ಬಹಳ ಒಳ್ಳೆಯದು.
ಈ ಒಂದು ದೇವಸ್ಥಾನವು ಹೊಸಕೋಟೆಯ ಸಮೀಪ ನೆಲೆಸಿದೆ. ಹೊಸಕೋಟೆಯಿಂದ ಏಳು ಕಿಲೋಮೀಟರ್ ಮುಂದೆ ಹೋದರೆ ಜಡಿಗೇನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನೆಲೆಸಿದೆ. ಬೆಂಗಳೂರಿನಿಂದ ಒಟ್ಟಾರೆಯಾಗಿ ಮೂವತ್ತು ಕಿಲೋಮೀಟರ್ ಆಗುತ್ತೆ ಈ ಒಂದು ದೇವಸ್ಥಾನಕ್ಕೆ. ನೀವು ಮಾಲೂರು ಸೈಡಿಂದನಾದರೂ ಬರ್ಬೋದು ಅಥವಾ ಹೊಸಕೋಟೆ ಸೈಡಿಂದನಾದರೂ ಬಂದರೆ ಈ ಒಂದು ದೇವಸ್ಥಾನಕ್ಕೆ ನೀವು ರೀಚ್ ಆಗಬಹುದು. ಈ ಒಂದು ದೇವಸ್ಥಾನಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಆ್ಯಂಡ್ ಚೋಳರ ಕಾಲದಲ್ಲಿ ಈ ಒಂದು ದೇವಸ್ಥಾನವನ್ನು ಚೋಳರು ನಿರ್ಮಾಣ ಮಾಡಿದ್ದಾರೆ ಅನ್ನೋ ಒಂದು ಇಲ್ಲಿನ ಒಂದು ಸ್ಥಳ ಪುರಾಣವಿದೆ.
ಆ್ಯಂಡ್ ನೋಡಿ ಇಡೀ ಕಾಂದಾನೇ ಇದ್ದೀವಿ. ಆ್ಯಂಡ್ ನಮ್ಮಮ್ಮ, ನಮ್ಮ ಸುಜಿ, ನಮ್ಮ ಚಿಕ್ಕಪ್ಪ, ನಮ್ಮಪ್ಪ, ಬಬ್ಲು, ನಮ್ಮ ಸುಜಿ ಮಕ್ಕಳು, ಪಿಂಕಿ ಆ್ಯಂಡ್ ಆ ಉಳ್ದವರು ಆ ಕಡೆ ದೇವಸ್ಥಾನವನ್ನು ಸುತ್ತೊಡಿತಾ ಇದ್ದಾರೆ. ಆ್ಯಂಡ್ ಜನ ನೋಡಿ ಎಲ್ಲ ಕೈಗಳಲ್ಲಿ ದೀಪಗಳನ್ನು ಇಟ್ಕೊಂಡು ಬರ್ತಾ ಇದ್ದಾರೆ, ಬೂದುಗುಂಬಳಕಾಯಿಗಳನ್ನು. ಬೂದುಗುಂಬಳಕಾಯಿಯಲ್ಲಿ ದೀಪಗಳನ್ನು ಅಂಟಿಸಿದ್ರೆ ಇಲ್ಲಿ ಬಹಳ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿ ಎಲ್ಲ ಬೂದುಗುಂಬಳಕಾಯಿ ದೀಪಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಬೂದು ಗುಂಬಳಕಾಯಿಯನ್ನು ತಂದು ಅದನ್ನು ಎರಡು ಹೋಳುಗಳನ್ನಾಗಿ ಮಾಡಿ ಅದರ ಒಳಗಡೆ ಇರುವಂತಹ ತಿರುಳನ್ನು ತೆಗೆದು ಆ ಬತ್ತಿಯನ್ನು ಇಟ್ಟು ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ತಾರೆ. ಮೊದಲನೇದಾಗಿ ದೀಪಕ್ಕೆ ಅರಿಶಿಣವನ್ನು ಕುಂಕುಮವನ್ನು ಹಚ್ಚಿ ಆ ತೆಂಗಿನಕಾಯಿ, ವೀಳ್ಯದೆಲೆ, ಆ ಬಾಳೆಹಣ್ಣನ್ನು ಇಟ್ಟು ಮೊದಲನೇದಾಗಿ ದೀಪವನ್ನು ಹಂಚಿ ದೀಪಕ್ಕೆ ಪೂಜೆಯನ್ನು ಮಾಡಿ ನಿಮ್ಮ ಹರಕೆಯನ್ನು ಮನಸ್ಸಿನಲ್ಲಿ ನೆನೆದು ಇಲ್ಲಿ ಬಂದು ದೀಪಗಳನ್ನು ನೀವು ಅಂಟಿಸ್ಬೇಕಾಗತ್ತೆ. ಈ ಒಂದು ದೇವಸ್ಥಾನದ ಇತಿಹಾಸ ಬಂದು ಚೋಳರು ವ್ರತವನ್ನು ಮಾಡ್ತಾ ಇರ್ತಾರೆ. ವ್ರತ ನಂತರದಲ್ಲಿ ಆ ಭೈರೇಶ್ವರನ ಹತ್ತಿರ ವರವನ್ನು ಕೇಳ್ತಾರೆ. ಈ ಭೂಮಿ ಆಕಾಶ ಇರುವವರೆಗೂ ನಮ್ಮ ಆಸ್ತಿ ಅಂತಸ್ತು ನಮ್ಮ ಆಳ್ವಿಕೆ ಈ ಭೂಮಿನಲ್ಲಿ ಇರಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ. ಆಗ ಭೈರೇಶ್ವರ ಇವರ ಹರಕೆಯನ್ನು ಪೂರೈಸೋದಿಲ್ಲ. ಆಗ ಚೋಳರು ಈಶ್ವರ ಈಶ್ವರನ ಹತ್ರ ಕೇಳ್ಕೊಳ್ತಾರೆ. ಆಗ ಈಶ್ವರ ಭೈರೇಶ್ವರನಿಗೆ ಹೇಳ್ತಾರೆ, ಚೋಳರು ರಾತ್ರೋರಾತ್ರಿ ಎಂಟು ದೇವಾಲಯಗಳನ್ನು ನಿರ್ಮಾಣ ಮಾಡಬೇಕು. ಎಂಟು ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದೇ ಆದರೆ ಅವರ ಒಂದು ಹರಕೆಯನ್ನು ಪೂರ್ತಿ ಮಾಡು ಅಂತ ಹೇಳಿ ಆ ಭಗವಂತ ಈಶ್ವರ ಆ ಭೈರೇಶ್ವರನ ಬಳಿ ಹೇಳ್ತಾನೆ. ಭಗವಂತನು ಇವರಿಗೆ ಒಂದೇ ರಾತ್ರಿಯಲ್ಲಿ ಅಷ್ಟ ದೇವ ದೇವಾಲಯಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದಾಗ ಚೋಳರ ಕೈಯಲ್ಲಿ ಆಗೋದಿಲ್ಲ. ಬರೀ ಮೂರು ದೇವಸ್ಥಾನಗಳನ್ನು ಮಾತ್ರ ರಾತ್ರೋರಾತ್ರಿ ನಿರ್ಮಾಣವನ್ನು ಮಾಡ್ತಾರೆ. ಅದು ಅದರಲ್ಲಿ ಮೊದಲನೇ ದೇವಸ್ಥಾನ ಬಂದ್ಬಿಟ್ಟು ತಮಿಳುನಾಡಿನ ಧರ್ಮಪುರಿಯಲ್ಲಿದೆ. ಹಾಗೆ ಎರಡನೇ ಒಂದು ಕ್ಷೇತ್ರ ಬಂದು ಆ ಜಡಿಗೇನಹಳ್ಳಿ, ಈ ದೇವಸ್ಥಾನ ಎರಡನೇ ಕ್ಷೇತ್ರವಾಗಿದೆ. ಹಾಗೆ ಮೂರನೇ ಕ್ಷೇತ್ರ ಬಂದು ಆಂಧ್ರ ಪ್ರದೇಶದ ಕಡಪದಲ್ಲಿದೆ.
ಮೂರು ದೇವಸ್ಥಾನಗಳನ್ನು ಮಾತ್ರ ಕಟ್ಟೋದಕ್ಕೆ ಆಗುತ್ತೆ, ಉಳಿದ ದೇವಸ್ಥಾನಗಳನ್ನು ಚೋಳರಿಂದ ಕಟ್ಟೋದಕ್ಕೆ ಆಗುವುದಿಲ್ಲ. ಹಾಗೆಯೇ ಈ ಕಾಳಭೈರೇಶ್ವರ ದೇವಸ್ಥಾನದಲ್ಲಿ ಪೌರ್ಣಮಿಯ ನಂತರ ಬರುವ ಅಷ್ಟಮಿಯ ದಿನ ಇಲ್ಲಿ ದೀಪಗಳನ್ನು ಅಂಟಿಸ್ತಾರೆ.
ಕಾಳಭೈರೇಶ್ವರ ದೇವಸ್ಥಾನದಲ್ಲಿ ಕುಂಬಳಕಾಯಿ ದೀಪಗಳನ್ನು ಹಚ್ತಾರೆ. ಆ್ಯಂಡ್ ಕುಂಬಳಕಾಯಿಯನ್ನು ತಂದು ಕುಂಬಳಕಾಯಿಯನ್ನು ಅರ್ಧ ಹೋಳು ಮಾಡಿ ಅದ್ರ ಒಳಗಡೆ ಇರೋದೆಲ್ಲ ತೆಗೆದು ಅರಿಶಿಣವನ್ನು ಹಚ್ಚಿ ಅದಕ್ಕೆ ಬತ್ತಿಗಳನ್ನು ಹಾಕಿ ದೀಪದ ಎಣ್ಣೆಯನ್ನು ಹಾಕಿ ಈ ಒಂದು ದೇವಸ್ಥಾನದಲ್ಲಿ ದೀಪಗಳನ್ನು ಇಲ್ಲಿ ಅಂಟಿಸ್ತಾರೆ. ಆ್ಯಂಡ್ ಕಾಳಭೈರೇಶ್ವರ ದೇವಸ್ಥಾನದಲ್ಲಿ ದೀಪಗಳನ್ನು ಅಂಟಿಸೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಆ್ಯಂಡ್ ಇಷ್ಟೊತ್ತಿಗೆ ನೋಡಿ ಎಷ್ಟು ಜನ ರಶ್ ಇದ್ದಾರೆ ಈ ದೇವಸ್ಥಾನದಲ್ಲಿ. ಆ ಜನಗಳು ನೋಡಿ ಇಲ್ಲಿ ಹೇಗೆ ದೀಪವನ್ನು ಅಂಟಿಸ್ತಿದ್ದಾರೆ ನೋಡಿ. ಆ ಕಡೆ ದೀಪಗಳೆಲ್ಲ ಉರಿತಾ ಇದೆ.
ಕೃಷ್ಣ ಪಕ್ಷ ಅಷ್ಟಮಿ ಆ ಶಿವನಿಂದ ಕಾಳಭೈರವ ಅವತಾರವನ್ನು ತಾಳಿರ್ತಾನೆ. ಆ ಅಷ್ಟಮಿಯ ದಿನದಂದು ದೇವರಿಗೆ ಕೂಷ್ಮಾಂಡ ದೀಪ ಎಂದರೆ ಕುಂಬಳಕಾಯಿ ದೀಪವನ್ನು ಹಚ್ಚಿದರೆ ಕುಂಬಳಕಾಯಿ ದೀಪದಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಅಂಟಿಸಿದರೆ ಬಿಲ್ವಪತ್ರೆ, ಗಣಗಳೆ ಹೂವು, ಎನ್ನೇರಿ ಹೂವು ಈ ಮೂರರಲ್ಲಿಯೂ ಕೂಡ ಅರ್ಚನೆ ಮಾಡಿಸಿದರೆ ಹರಕೆ ಹಾಗೂ ಏನೇ ದೋಷವಿದ್ದರೂ ಕೂಡ ನಿವಾರಣೆಯಾಗತ್ತೆ. ಅಮಾವಾ ಈ ಒಂದು ದೇವಸ್ಥಾನದಲ್ಲಿ ಅಮಾವಾಸ್ಯೆಯ ದಿನ ಪೂಜೆಯನ್ನು ಮಾಡಿಸಿದ್ದೆ ಆದರೆ ಮಾಟ ಮಂತ್ರ ದೋಷ, ಶತ್ರು ದೋಷ, ರಾಜಕೀಯದಲ್ಲಿ ಹೆಚ್ಚು ತೊಂದರೆ ಆಗ್ತಾಯಿದ್ರೆ, ಮನೆ ಕಟ್ಟೋದ್ರಲ್ಲಿ ತೊಂದರೆ, ಹಾಗೆ ಜಮೀನು ವ್ಯಾಪಾರ ಮಾಡೋದ್ರಲ್ಲಿ ತೊಂದರೆ ಆಗ್ತಾಯಿದ್ರೆ, ಹಾಗೆ ಕೋರ್ಟು ಕಚೇರಿಗಳಲ್ಲಿ
ಸಮಸ್ಯೆ ಇದ್ದರೆ, ಕೋರ್ಟ್ ಕಚೇರಿಗಳಲ್ಲಿ ನಿಮ್ಮ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಕ ತೊಂದರೆಗಳಿದ್ದರೆ ಈ ಒಂದು ದೇವಸ್ಥಾನಕ್ಕೆ ಅಮಾವಾಸ್ಯೆಯ ರಾಹುಕಾಲದಲ್ಲಿ ಬಂದು ನೀವು ಬಿಲ್ವ ಪತ್ರೆಯಲ್ಲಿ ಅರ್ಚನೆಯನ್ನು ಮಾಡಿಸಿ ಆ ತೀರ್ಥವನ್ನು ದೇವಸ್ಥಾನದಲ್ಲಿ ತೀರ್ಥವನ್ನು ತಗೊಂಡು ಮನೆಗೆ ಸಿಂಪಡಿಸಬೇಕು. ಹಾಗೆ ಇಲ್ಲೊಂದು ಕುಂಬಳಕಾಯಿಯನ್ನು ತಗೊಂಡೋಗಿ ಆ ಮನೆಯಲ್ಲಿ ಕಟ್ಟುವುದರಿಂದ ನಿಮಗೆ ಎಂಥ ಹಿತ ಶತ್ರುಗಳಿದ್ರೂ ಪರವಾಗಿಲ್ಲ, ಹಾಗೆ ಆ ಕೋರ್ಟಲ್ಲಿ ಅದು ಎಂಥ ಕೋರ್ಟು ಕಚೇರಿಗಳಲ್ಲಿ ಎಂಥ ಒಂದು ಆ ಕೇಸ್ ಇದ್ದರೂ ಪರವಾಗಿಲ್ಲ, ನಿಮಗೆ ಒಂದು ತಿಂಗಳಲ್ಲಿ ಅದರ ಒಂದು ರಿಸಲ್ಟ್ ನಿಮಗೆ ಸಿಗುತ್ತೆ. ಆ್ಯಂಡ್ ಸಾಕಷ್ಟು ಭಕ್ತಾದಿಗಳಿಗೆ ಈ ಒಂದು ಜಾಗಕ್ಕೆ ಬಂದು ಸಾಕಷ್ಟು ಸಮಸ್ಯೆಗಳು ಕೂಡ ನಿವಾರಣೆ ಆಗಿದೆ. ಹಾಗೆ ಮಕ್ಕಳಿಲ್ಲ ಅಂತ ಹೇಳಿ ಬಳಲ್ತಾ ಇರೋರ್ಗೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ಮಕ್ಕಳಾಗಿರುವಂತಹ ಸಾಕಷ್ಟು ಉದಾಹರಣೆ ಆಗಿದೆ. ಹಾಗೆ ಮದುವೆ ವಿಳಂಬ, ಮದುವೆ ಸೆಟ್ ಆಗದೆ ಇರೋದು, ಮದುವೆಗಳಲ್ಲಿ ನಾನಾ ರೀತಿಯ ದೋಷಗಳಿರೋದು, ಆ ಎಲ್ಲ ದೋಷಗಳಲ್ಲಿಯೂ ಕೂಡ ಈ ಒಂದು ದೇವಸ್ಥಾನದಲ್ಲಿ ಪರಿಹಾರ ಸಿಗುತ್ತೆ.
ನನ್ನ ಹಿಂದೆ ನೋಡಿ ದೀಪಗಳನ್ನ ಹೇಗೆ ಅಂಟಿಸಿದ್ದಾರೆ ಬೂದ್ ಗುಂಬಳಕಾಯಲ್ಲಿ. ಆ್ಯಂಡ್ ನಮ್ಮ ಪಿಂಕಿ ಇದ್ದಾಳೆ ನೋಡಿ, ಅಂಟ್ಸೋರು ಇನ್ನೂ ಅಂಟಿಸ್ತಾನೆ ಇದ್ದಾರೆ. ಇಲ್ಲಿ ಬಂದು ಗುರೂಜಿಗಳನ್ನ ನೀವು ಕೇಳಬೇಕು. ಆ್ಯಂಡ್ ಮದುವೆ ಆಗಲಿಲ್ಲ ಅಥವಾ ಏನಾದರೂ ಸಮಸ್ಯೆ ಇದ್ರೆ ಆ ಸಮಸ್ಯೆಗೆ ತಕ್ಕ ಹಾಗೆ ಯಾವ ದೀಪವನ್ನು ಅಂಟಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಗುರೂಜಿ ಕೂತಿರ್ತಾರೆ ದೇವಸ್ಥಾನದ ಹತ್ರ. ಸೊ ಅವರನ್ನ ಕೇಳಿ ನಂತರದಲ್ಲಿ ನೀವು ಜಾತಕವನ್ನ ತೋರಿಸಿ ಆ್ಯಂಡ್ ನಿಮ್ಮ ಸಮಸ್ಯೆಯನ್ನ ಹೇಳಿದ್ಮೇಲೆ ನಿಮಗೆ ಬೂದ್ಗುಂಬಳಕಾಯಿ ದೀಪವನ್ನ ಅಂಟಿಸ್ಬೇಕಾ, ಹಾಗಲಕಾಯಿ ದೀಪವನ್ನ ಅಂಟಿಸ್ಬೇಕಾ ಅಥವಾ ತೆಂಗಿನಕಾಯಿ ದೀಪವನ್ನ ಅಂಟಿಸ್ಬೇಕಾ ಅಂತ ಹೇಳ್ಬಿಟ್ಟು ಅವರೇ ನಿಮಗೆ ಹೇಳ್ತಾರೆ. ಆ್ಯಂಡ್ ಎಷ್ಟು ವಾರ ಬರಬೇಕು ಈ ದೇವಸ್ಥಾನಕ್ಕೆ, ಹಾಗೇನೆ ಈ ದೇವಸ್ಥಾನವನ್ನ ಎಷ್ಟು ಸುತ್ತ ಹಾಕಬೇಕು ಅನ್ನೋದನ್ನು ಕೂಡ ಅವರೇ ನಿಮಗೆ ಎಲ್ಲ ಇನ್ಫಾರ್ಮೇಷನನ್ನು ಕೊಡ್ತಾರೆ. ಆ್ಯಂಡ್ ನೋಡಿ ಆ ಕಡೆ ಎಲ್ಲ ದೀಪಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಉಳ್ದವರೆಲ್ಲನೂ ಆ ದೇವಸ್ಥಾನವನ್ನು ಸುತ್ತ ಹೊಡಿತಾ ಇದ್ದಾರೆ. ಆ್ಯಂಡ್ ನೋಡಿ ಯಾವ ಪಾಟಿ ಜನ ಇದ್ದಾರೆ. ಈ ಕಡೆ ಒಂದು ಕಡೆ ಎಲ್ಲ ಸುತ್ತಾಕ್ತಾ ಇದ್ದಾರೆ. ನಾನು ಕಾಟೇರಮ್ಮನ ದೇವಸ್ಥಾನವನ್ನು ಹೇಗೆ ತೋರಿಸ್ತಲ್ವ, ಅಲ್ಲಿ ಕೂಡ ಮರವನ್ನು ಸುತ್ತಾಕ್ತಾ ಇದ್ರು. ಇಲ್ಲಿ ಬಂದ್ಬಿಟ್ಟು ದೇವಸ್ಥಾನವನ್ನು ಸುತ್ತ ಹೊಡಿತಾ ಇದ್ದಾರೆ. ಇದು ದೇವಸ್ಥಾನ.
ಈ ಒಂದು ದೇವಸ್ಥಾನದಲ್ಲಿ ನೀವು ಪೌರ್ಣಮಿಯ ನಂತರದಲ್ಲಿ ಬರುವಂತಹ ಕೃಷ್ಣ ಅಷ್ಟಮಿಯ ದಿವಸ ಬಂದು ನೀವು ಇಲ್ಲಿ ರಾಹುಕಾಲದಲ್ಲಿ ದೀಪಗಳನ್ನು ಅಂಟಿಸೋದ್ರಿಂದ ಒಳ್ಳೆಯದಾಗುತ್ತೆ.
ನೀವಿಲ್ಲಿ ಬಂದಾಗ ಗುರೂಜಿಗಳನ್ನು ಮೊದಲನೇದಾಗಿ ಭೇಟಿ ಮಾಡಿ ನಂತರದಲ್ಲಿ ನೀವು ದೇವಸ್ಥಾನವನ್ನು ಸುತ್ತನ್ನು ಹಾಕಿ, ಎಷ್ಟು ಸುತ್ತು ಹಾಕಬೇಕು, ಪರಿಹಾರ ಏನು ಅಂತ ಹೇಳ್ಬಿಟ್ಟು ಗುರೂಜಿಗಳು ಹೇಳಿದ ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಬಂದು ದೀಪಗಳನ್ನು ಅಂಟಿಸಿ. ಆ್ಯಕ್ಚುಲಿ ದೇವಸ್ಥಾನವನ್ನು ಸುತ್ತ ಹಾಕಿ ನಂತರದಲ್ಲಿ ಬಂದು ನೀವು ದೇವರ ದರ್ಶನವನ್ನು ಮಾಡಬೇಕು ಅಂತೆ. ಸೊ ನಾನಿಲ್ಲಿ ಸುತ್ತನ್ನು ಹಾಕಲಿಲ್ಲ, ಯಾಕೆಂದರೆ ರಶ್ ಜಾಸ್ತಿ ಇದ್ದಾರೆ, ನಮ್ಮವರೆಲ್ಲ ಇಲ್ಲಿ ನಿಂತಿದ್ದಾರೆ. ಸೊ ಹಾಗಾಗಿ ಅವ್ರ ಜೊತೆಗೆ ಬಂದ್ಬಿಟ್ಟೆ. ಆ್ಯಂಡ್ ಕ್ಯೂ ಅಲ್ಲಿ ಬಂದರೆ ಹಿಂದೆ ನೋಡಿ, ಆ್ಯಂಡ್ ಫುಲ್ಲು ದೂರದಿಂದ ಇದೆ ಕ್ಯೂವು.
ಆ್ಯಂಡ್ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಕಾವ್ಯಮ್ಮ ಆ್ಯಂಡ್ ಇಡೀ ಫ್ಯಾಮ್ಲಿ ಕಾಂದನ್ ಕಾಂದಾನೆ ಬಂದಿದ್ದೀವಿ ದೇವಸ್ಥಾನಕ್ಕೆ. ಕುಂಬಳಕಾಯಿ ದೀಪವನ್ನು ಅಂಟಿಸಿದ ನಂತರ ದೇವಾಲಯವನ್ನು ನೀವು ಹದಿನೆಂಟು ಸುತ್ತನ್ನು ಹೊಡಿಬೇಕು. ಇಡೀ ದೇವಸ್ಥಾನವನ್ನು ಹದಿನೆಂಟು ಸುತ್ತನ್ನು ಹಾಕಲೇಬೇಕು. ಆಗ ನಿಮ್ಮ ಹರಕೆ ಇಲ್ಲಿ ಪೂರ್ಣವಾಗುತ್ತೆ. ಆ್ಯಂಡ್ ನೋಡಿ, ಎಲ್ಲರೂ ಕೂಡ ಸುತ್ತುತ್ತಾ ಇದ್ದಾರೆ. ಆ ದೇವಸ್ಥಾನದಲ್ಲಿ ರಶ್ ತುಂಬಾನೇ ಇದೆ ನೋಡಿ. ಆ್ಯಂಡ್ ಕ್ಯೂ ಎಲ್ಲಿಂದ ಎಲ್ಲಿವರೆಗೂ ಕೂಡ ಇದೆ. ಆ್ಯಂಡ್ ನೋಡಿ, ಆ ದೀಪಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲಿಂದ ಎಲ್ಲಿವರೆಗೂ ಅಂಟಿಸಿದ್ದಾರೆ ದೀಪಗಳನ್ನ. ಆ್ಯಂಡ್ ನೋಡಿ ದೀಪಗಳು. ಆ್ಯಂಡ್ ನೋಡಿ, ಸುಮಾರು ಜನ ಇಲ್ಲಿ ಆ, ಈ ದೀಪಗಳನ್ನೇ ಅಂಟಿಸಿಟ್ಟಿದ್ದಾರೆ ನೋಡಿ. ಆ್ಯಂಡ್ ದೇವಸ್ಥಾನದ ಒಳಭಾಗದಲ್ಲಿ ನೋಡಿ ರಶ್ಶು. ಆ್ಯಂಡ್ ನೋಡ್ರಪ್ಪ ದೇವಸ್ಥಾನ. ದರ್ಶನ. ಆ್ಯಂಡ್ ನೋಡಿ, ಆ ವೈ ತುಂಬ ವಯಸ್ಸಾದವ್ರಿಗೆ ಹಾಗೆ ಮಕ್ಕಳಿರೋರ್ನ ಡೈರೆಕ್ಟಾಗಿ ದೇವಸ್ಥಾನದ ಒಳಗಡೆ ಬಿಡ್ತಾರೆ. ಆ್ಯಂಡ್ ಯಾವುದೇ ಕ್ಯೂಗೆ ಕಾಯ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಇದು ಕಾಲಭೈರವನಿಗೆ ಈ ಒಂದು ಕಲ್ಲು ಅಂದ್ರೆ ಈ ಕೊನೆಯ ಕಲ್ಲಿಂದ ಆ ಕೊನೆಯ ಕಲ್ಲುವರೆಗೂ ಒಂದೇ ಕಲ್ಲಿನ ಚಪಡಿ. ಆ ಚಪಡಿಯ ಕೆಳಗಡೆ ಈ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿರೋದು ಅವರು. ಮತ್ತು ಈ ಕಲ್ಲಿನ ಕೆಳಗಡೆ ಎಷ್ಟೋ ಆಳದಲ್ಲಿ, ಎಷ್ಟು ಮೂರ್ ಸಾವಿರ ಇರ್ಬೋದು, ನಾಲ್ಕು ಸಾವಿರ ಇರ್ಬೋದು, ಐದು ಸಾವಿರ ಆಳದಲ್ಲಿ ಈ ನಿಧಿಯನ್ನ ಇಟ್ಟು ಈ ಕಾಲಭೈರವನ್ನ ಮತ್ತು ಈಶ್ವರನ್ನ ಪ್ರತಿಷ್ಠಾಪನೆ ಮಾಡಿ.
ಈ ಒಂದು ದೇವಸ್ಥಾನವನ್ನು ರಾತ್ರೋರಾತ್ರಿ ಒಂದೇ ಕಲ್ಲಿನಿಂದ ನಿರ್ಮಾಣವನ್ನು ಮಾಡಿದ್ದಾರೆ ನೋಡಿ. ಅಲ್ಲಲ್ಲೇ ಈ ರೀತಿ ಹಾವಿನ ಗುರುತುಗಳಾಗಿರ್ಬೋದು. ಆ್ಯಂಡ್ ನೋಡಿ, ಈ ಕಡೆ ಒಂದು ಆನೆಯ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಒಂದು ಮೀನಿನ ರೀತಿಯಲ್ಲಿ, ಇಲ್ಲಿ ಆಮೆ, ಸಾರಿ ಹಾವು, ಹಾಗೆ ಮೇಲೆ ನೋಡಿ ಆಮೆಯ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ನೋಡಿ, ಇದು ಬೇರೆ ಕಡೆಯಿಂದ ನಾನು ಆ ವಿಡಿಯೋಗಳನ್ನು ತಗೊಂಡು, ನೀವು ದೇವಸ್ಥಾನದಲ್ಲಿ ವಿಡಿಯೋವನ್ನು ಹಿಡಿಯೋದಕ್ಕೆ ಅವಕಾಶವಿಲ್ಲ, ನಮ್ಮ ಎಲ್ಲ ವೀಕ್ಷಕರು ಆ ದೇವರ ದರ್ಶನವನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಆ್ಯಂಡ್ ಬೇರೆ ಸ್ನೇಹಿತರಿಂದ ಈ ಒಂದು ವಿಡಿಯೋವನ್ನು ತಗೊಂಡು ನನ್ನ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ. ನೀವು ಕೂಡ ದೇವರ ದರ್ಶನವನ್ನು ಮಾಡ್ಕೊಳ್ಳಿ.
ಈ ಕಡೆ ಈ ಕಡೆ. ಹಾ.
ಸ್ವಾಮಿಗಳ, ಈ ದೇವಸ್ಥಾನ ಏನಕ್ಕೆ ಫೇಮಸ್ಸು ಮತ್ತೆ ಭಕ್ತಾದಿಗಳು ಯಾಕೆ ಇಷ್ಟು ಜನ ಬಂದು ಈ ಒಂದು ದೇವಸ್ಥಾನದಲ್ಲಿ ಸೇರ್ತಾರೆ?
ಇದು ಚೋಳರ ಕಾಲದ್ದು ತುಂಬ ಹಳೆಯ ಪುರಾತನವಾದ ಒಂದು ಕಾಲಭೈರೇಶ್ವರ, ಮಾಳಮ್ಮ, ಚಂದ್ರಮೌಳೇಶ್ವರ ಇರುವಂಥದ್ದು. ಈ ದೇವಸ್ಥಾನದ ವಿಶೇಷ ಏನಂದರೆ ಅಷ್ಟಮಿ ಭೈರೇಶನಿಗೆ ಅಷ್ಟಮಿ ತಿಥಿ ತುಂಬ ಆತನಿಗೆ ಇಷ್ಟವಾದದ್ದು. ಆ ಅಷ್ಟಮಿ ದಿನ ಬೂದು ಕುಂಬಳಕಾಯಿ ದೀ ಕಟ್ ಮಾಡಿ ಅದರಲ್ಲಿ ಎಳ್ಳೆಣ್ಣೆ ಹಾಕಿ ದೀಪ ಅಂಟಿಸಿದ್ರೆ ಅವ್ರಿಗೆಲ್ಲ ಪ್ರಾಬ್ಲಮ್ಸು ಏನೇನು ಗ್ರಹ ದೋಷಗಳು, ನಕ್ಷತ್ರ ದೋಷಗಳು ಎಲ್ಲ ಹೋಗಿ ಒಳ್ಳೆಯದಾಗುತ್ತೆ. ಸೊ ಅಷ್ಟಮಿ ರಾಹುಕಾಲದಲ್ಲಿ ಯಾವತ್ತು ಅಷ್ಟಮಿ ಬೀಳುತ್ತೋ ಅವತ್ತು, ಸೋಮವಾರ ಬಿದ್ದರೆ ಬೆಳಗ್ಗೆ ಏಳುವರೆಗೆ, ಶನಿವಾರ ಬಿದ್ದರೆ ಒಂಬತ್ತು ಗಂಟೆಗೆ, ಆ ದಿನದ ರಾಹುಕಾಲದಲ್ಲಿ ದೇವರಿಗೆ ಕುಂಬಳಕಾಯಿ ದೀಪ ಅಂಟಿಸಿ ಹದಿನೆಂಟು ಪ್ರದಕ್ಷಿಣೆ ಹಾಕಿದ್ರೆ ಅವರ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಆಮೇಲೆ ಮದುವೆ ಆಗಬೇಕಂದ್ರೆ ಅರ್ಶಿನ ಕುಂಬಾರ, ಆರೋಗ್ಯ ಬೇಕು ಅಂದರೆ ಬೂದು ಕುಂಬಳಕಾಯಿ ದೀಪ ಅಂಟಿಸೋದು, ಈ ಥರ ಅವರವರ ಜಾತಕಕ್ಕೆ ಅನುಸಾರವಾಗುತ್ತೆ. ಬಟ್ ಇದೇನೆಂದರೆ ಇದು ತುಂಬ ಪುರಾತನವಾದದ್ದು, ಋಷಿಮುನಿಗಳಿಂದ ಸ್ಥಾಪನೆ ಆಗಿರೋದು, ತುಂಬ ವೈಬ್ರೇಷನ್ ಇರುವ ಸ್ಥಳ. ಅದಕ್ಕೆ ಜನ ಇಷ್ಟೊಂದು ಜನ ಬರ್ತಾರೆ. ಕೇಳಿದ ಕೆಲಸ ಆಗುತ್ತೆ. ಅಂದರೆ ಅವ್ರಿಗೆ ಕೂಷ್ಮಾಂಡ ದೀಪ ದೇವನಿಗೆ ಇಷ್ಟವಾದ ಅದನ್ನು ಅಂಟಿಸ್ಬೇಕು.
ಈ ಒಂದು ಫಸ್ಟು ಇದನ್ನು ನಾವು ಈ ಗುಂಟೆಯಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದ್ವಿ. ಅದನ್ನು ನೋಡಿ ಜನ ಬರ್ತಾಯಿದ್ದಾರೆ. ಭಕ್ತಾದಿಗಳೇ ಈ ಗೋಪುರ ಮತ್ತು ಶೆಡ್ಡು, ಇದು ಅನ್ನದಾನ, ಇದನ್ನೆಲ್ಲ ವ್ಯವಸ್ಥೆ ಎಲ್ಲ ಯಾರ್ಯಾರಿಗೆ ಒಳ್ಳೆಯದಾಗಿದೆ ಅವರು ಈ ದೇವಸ್ಥಾನಕ್ಕೆ ತುಂಬ ಸೇವೆ ಮಾಡಿದ್ದಾರೆ. ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಯಾವ್ಯಾವ ದೀಪಗಳನ್ನ ಇಲ್ಲಿ ಅಂಟಿಸ್ತಾರೆ?
ಕುಂಬಳಕಾಯಿ ದೀಪ, ಎಜುಕೇಷನ್ಗೆ ನಿಂಬೆಹಣ್ಣು ದೀಪ, ಆಮೇಲೆ ಹಿಪ್ಪೆ ಎಣ್ಣೆ ದೀಪ, ಸಾಸಿವೆ ಎಣ್ಣೆ ದೀಪ, ಗಂಡಾಂತರ ದೋಷಗಳು ಮತ್ತು ಏನಾದರೂ ಆಕ್ಸಿಡೆಂಟ್ ಇಂಥದ್ದಾದರೆ ಸಾಸಿವೆ ಎಣ್ಣೆಲಿ ದೀಪ ಅಂಟಿಸ್ಬೇಕು.
ಹ್ಮ್
ಸಾಡೆ ಸಾತಿ ಮಹಾತ್ಮನ ಶನಿ ಮಹಾತ್ಮನ ಪ್ರಭಾವ ಇದ್ದವರು ಎಳ್ಳೆಣ್ಣೆ ದೀಪ ಅಂಟಿಸ್ಬೇಕು. ಮತ್ತು ಕೋರ್ಟು ಕಚೇರಿ ಇಂಥದ್ದು ಪ್ರಾಬ್ಲಮ್ ಇದ್ದವರು ತೆಂಗಿನಕಾಯಿ ಹಾರ ಹಾಕಬೇಕು. ಮದುವೆ ಬೇಕು ಅನ್ನೋರು ಅರ್ಶಿನ ಕೊಂಬು ಹಾರ ಹಾಕಬೇಕು. ಫೈನಾನ್ಸು ದುಡ್ಡು ಹಣಕಾಸಿನ ವ್ಯವಸ್ಥೆ, ಸಾಲದ ಬಾಧೆ ಆದರೆ ಗಂಧದ ಪೌಡ್ರು, ಎಳೆನೀರು ಮತ್ತು ಮೊಸರನ್ನು ದೇವರಿಗೆ ಅಭಿಷೇಕಕ್ಕೆ ಕೊಡಬೇಕು.
ಯಾವ್ಯಾವ ವಾರ ದೇವಸ್ಥಾನ ಓಪನ್ ಇರುತ್ತೆ?
ಅಷ್ಟಮಿ ದಿನ ಮಾತ್ರ ಇರುತ್ತೆ, ಮತ್ತು ಅಮಾವಾಸ್ಯೆ ದಿನ ಮಾತ್ರ ತೆಗೆಯುತ್ತೆ. ಬೇರೆ ದಿನ ಅಷ್ಟೊಂದು ಶ್ರೇಷ್ಠ ಇಲ್ಲ. ಬೇರೆ ದಿನ ದೇವ್ರಿಗೆ ಮಾಡ್ಬೋದು. ಈಗ ಭಾನುವಾರ ಮಾಡಬೇಕಂದ್ರೆ ಭಾನುವಾರ ರಾಹುಕಾಲದಲ್ಲಿ ಒಂಬತ್ತು ಭಾನುವಾರ ಬರಬೇಕು. ಅಷ್ಟಮಿ ಆದರೆ ಮೂರು ಸತಿ ಬಂದೋದ್ರೆ ಸಾಕು.
ಅಂಡ್ ಪ್ರತಿದಿನ ಬಂದು ಇಲ್ಲಿ ಅಂಟ್ಸಂಗಿಲ್ವಾ? ಬರೀ ಅಷ್ಟಮಿ ದಿವಸ?
ಅಲ್ಲ, ಬರ್ಬೋದು, ಆದರೆ ಆವಾಗ ಹದಿನೆಂಟು ದಿನ ಬರಬೇಕು. ದಿನ ಬರಬೇಕು ಅಂದರೆ ಹದಿನೆಂಟು ದಿನ ಬಂದು ಹೋಗ್ಬೇಕು. ಅಷ್ಟಮಿ ಆದರೆ ಮೂರು ಸತಿ ಸಾಕು. ಭಾನುವಾರ ಆದರೆ ಒಂಬತ್ತು ಭಾನುವಾರ ಬರಬೇಕು. ಈ ದೇವಾಲಯಕ್ಕೆ ಎರಡು ಸಾವಿರ ವರ್ಷದ ಹಿಂದೆ ಪ್ರತಿಷ್ಠಾಪನೆ ಚೋಳರ ಕಾಲದಲ್ಲಾಗಿರೋದು.
ಆ ದೇವಸ್ಥಾನ
ಪುರಾತನದ್ದು ಮತ್ತು ಋಷಿಮುನಿಗಳು ಮತ್ತು ರಾಜರ ಒಂದು ಸೇ ಇದರಿಂದ ಪ್ರತಿಷ್ಠಾಪನೆ ಆಗಿರೋದು. ಅದಕ್ಕೆ ತುಂಬ ವೈಬ್ರೇಷನ್ನು, ತುಂಬ ಜನಗಳಿಗೆ ಅನುಕೂಲ ಆಗ್ತಾ ಇರೋದು.
ಆ ದೇವಸ್ಥಾನದ ಒಳಭಾಗದಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಕಣ್ರು. ಯಾಕೆಂತಂದ್ರೆ ಈಗ ನಾವು ಬಂದಿರೋದು ಬಂದ್ಬಿಟ್ಟು ರಾಹುಕಾಲದಲ್ಲಿ. ರಾಹುಕಾಲದಲ್ಲಿ ಬಂದ್ಬಿಟ್ಟು ಆ ದೀಪಗಳನ್ನ ಅಂಟಿಸ್ಬೇಕಂತೆ. ಸೊ ಹಾಗಾಗಿ ರಾಹುಕಾಲದಲ್ಲಿ ದೇವರಿಗೆ ಪವರ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಬಿಡೋದಿಲ್ಲ ದೀಪಗಳನ್ನ, ಆ ವಿಡಿಯೋವನ್ನ ಹಿಡಿಯೋದಿಕ್ಕೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ವಾಪಸ್ ಬಂದೆ. ಆ್ಯಂಡ್ ಹಿಂದಿನ ವಿಡಿಯೋಗಳಿದೆಯಲ್ಲ ಅದನ್ನೇ ಅಪ್ಲೈ ಮಾಡ್ತೀನಿ ನೋಡಿ. ಆ್ಯಂಡ್ ನೋಡಿ ಪ್ರಸಾದವನ್ನ ಕೊಡ್ತಾ ಇದ್ದಾರೆ. ಸೊ ನೋಡಿ ಪ್ರಸಾದ ತಿಂತಾ ಇದ್ದೀನಿ.
ಆ ತರಕಾರಿಗಳನ್ನು ನೋಡಿ, ಇಲ್ಲಿ ಎಲ್ಲ ಬಗೆಯ ಅಂಗಡಿಗಳನ್ನು ಇಟ್ಕೊಂಡಿರ್ತಾರೆ. ಆ್ಯಂಡ್ ನಿಮಗೆ ದೀಪ ಬೇಕಾ ಇಲ್ಲೇ ಸಿಗುತ್ತೆ, ಆ್ಯಂಡ್ ತರಕಾರಿಗಳು ಬೇಕಾ ಎಲ್ಲವೂ ಕೂಡ ಇಲ್ಲೇ ಸಿಗುತ್ತೆ ನೋಡಿ.
ಎಲ್ಲಿಂದ ಎಲ್ಲಿವರೆಗೂ ಅಂಗಡಿಗಳಿದೆ ಕಂಡ್ರು. ಹಾಗೆ ಪೂಜೆ ಸಾಮಾನನ್ನ ಮನೆಯಿಂದ ನೀವು ತರೋ ಅವಶ್ಯಕತೆನೇ ಇಲ್ಲ. ಆ್ಯಂಡ್ ಪ್ರತಿಯೊಂದು ಕೂಡ ಇಲ್ಲೇ ಸಿಗುತ್ತೆ ನಿಮಗೆ. ಆ್ಯಂಡ್ ಬಂದಿದ ತಕ್ಷಣ ಗುರೂಜಿಗಳನ್ನ ಮೊದಲನೇದಾಗಿ ಭೇಟಿಯಾಗಿ ಭೇಟಿಯಾಗಿ ಆ್ಯಂಡ್ ವಿಷಯ ತಿಳ್ಕೊಳ್ಳಿ. ವಿಷಯ ತಿಳ್ಕೊಂಡು ಆ್ಯಂಡ್ ನಿಮಗೆ ಮದುವೆ ಆಗ್ಬೇಕಾ, ಮಕ್ಕಳಾಗ್ಲಿಲ್ವಾ, ಆರೋಗ್ಯದ ಸ ಅನಾರೋಗ್ಯದ ಸಮಸ್ಯೆನಾ, ಏನು ಸಮಸ್ಯೆ ಅಂತ ತಿಳ್ಕೊಂಡು ಗುರೂಜಿಗಳ ಹತ್ರ ಪರಿಹಾರವನ್ನು ತಗೊಂಡು ಯಾವ ದೀಪವನ್ನು ಅಂಟಿಸ್ಬೇಕು ಅಂತ ಹೇಳ್ತಾರೆ. ಸೊ ಆ ಥರದ ದೀಪಗಳನ್ನು ಅಂಟಿಸಿ. ಅಂಗಡಿಗಳು ನೋಡಿ ಎಲ್ಲಿಂದ ಎಲ್ಲಿವರೆಗೂ ಬರೀ ಅಂಗಡಿಗಳೇ ಇದ್ದಾವೆ.
ನನಗೆ ಒಂದು ಬೇಜಾರು ವಿಷಯ ಅಂತಂದರೆ ದೇವಸ್ಥಾನದ ಒಳಭಾಗದಲ್ಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಅಲ್ಲಿ ಸಾಕಷ್ಟು ಜನನ ಕೇಳ್ಕೊಂಡೆ, ಬೆಳಗ್ಗೆ ಅಷ್ಟೊತ್ತಿಗೆ ಬರಬೇಕು, ವಿಪರೀತ ರಶ್ ಇದೆ, ಬಟ್ ಲೇಟ್ ಆಗುತ್ತೆ, ಆಗೋದಿಲ್ಲ ಅಂತ ಹೇಳಿದ್ರು. ನೋಡಿ, ಫ್ರೆಶ್ ಆಗಿ ಬೆಳೆದಿರುವಂಥ ತರಕಾರಿಗಳನ್ನು ರೈತರು ತಂದು ಇಲ್ಲಿ ಮಾರಾಟ ಮಾಡ್ತಾರೆ. ನೋಡಿ, ಬೇಳೆಗಳ ಸಮೇತವಾಗಿ ಮಾರ್ತಾ ಇದ್ದಾರೆ. ಆ್ಯಂಡ್ ನೋಡಿ, ಫ್ರೆಶ್ ಆಗಿ ರೈತರೆಲ್ಲ ತೊಗೊಂಬಂದು ಇಲ್ಲಿ ಮಾರಾಟ ಮಾಡ್ತಾರೆ. ಆ, ಈ ಒಂದು ಜಾಗದಲ್ಲಿ ರೈತರೇ ಹೆಚ್ಚಾಗಿದ್ದಾರೆ ಕಣ್ರು. ಸೊ ಹಾಗಾಗಿ ಸುತ್ತಮುತ್ತ ರೈತರು ಜಾಸ್ತಿ ಇರೋದ್ರಿಂದ ಸೊ ಇಲ್ಲಿ ತಗೊಂಬಂದು ತರಕಾರಿಗಳನ್ನ ಮಾರಾಟ ಮಾಡ್ತಾರೆ. ಆ್ಯಂಡ್ ಪ್ರತಿಯೊಂದು ತರಕಾರಿಗಳು ನಿಮಗೆ ಸಿಗುತ್ತೆ ಆ್ಯಂಡ್ ಫ್ರೆಶ್ ಆಗಿ ಸಿಗುತ್ತೆ. ಆ್ಯಂಡ್ ಡೈರೆಕ್ಟಾಗಿ ರೈತರೇ ತಗೊಂಬಂದು ಇಲ್ಲಿ ಮಾರಾಟ ಮಾಡ್ತಾರೆ. ನಾನೀಗ ಕಾರ್ ಕಡೆ ಹೊರಟಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಆ್ಯಂಡ್ ಮುಂದಿನ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಕಣ್ರು. ಏನು ವಿಶೇಷ ಅಂತಂದರೆ, ಮುಂದಿನ ದೇವಸ್ಥಾನ ಬಂದ್ಬಿಟ್ಟು ಗರುಡ ದೇವಸ್ಥಾನ. ವಿಶ್ವದಲ್ಲೇ ಆ ಥರದ ಒಂದು ದೇವಸ್ಥಾನ ಇಲ್ವಂತೆ. ಸೊ ಹಾಗಾಗಿ ಮುಂದಿನ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆ್ಯಂಡ್ ಫ್ಯಾಮಿಲಿಯವರೆಲ್ಲ ಬಂದು ಆಯಿತು, ಪೂಜೆ ಮಾಡಿಸಿದ್ದೆಲ್ಲನೂ ಆಯಿತು. ಆ್ಯಂಡ್ ಈಗ ಕಾರಲ್ಲಿ ಹತ್ಕೊಂಡು ಇನ್ನೊಂದು ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಆ್ಯಂಡ್ ಮನೆಯಿಂದನೇ ನಾಷ್ಟ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆ್ಯಂಡ್ ನೋಡಿ, ಆ ಕಾರ್ ಹತ್ರನೆಲ್ಲ ತಿಂತಾ ಇದ್ದಾರೆ. ಫಸ್ಟು ತಿಂದ್ಬಿಟ್ಟು ಆಮೇಲೆ ಹೊರಡೋಣ ಅಂತ. ನೋಡಿ, ಆ ಕಡೆ ಎಲ್ಲ ಒಳ್ಳೆ ವಾತಾವರಣ. ಆ್ಯಂಡ್ ಇಲ್ಲೇ ನಾವು ಕಾರ್ ಪಾರ್ಕಿಂಗಲ್ಲೇ ಮನೆಯಿಂದ ಇಡ್ಲಿ ಹಾಗೆ ಚಟ್ನಿಯನ್ನು ಮಾಡ್ಕೊಂಬಂದಿದ್ರು. ಆ್ಯಂಡ್ ಇಲ್ಲೇ ತಿಂದು ಮುಂದಿನ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಹಿಂದೆ ನೋಡಿ, ಆ ಕಡೆ ಎಲ್ಲ ತೋಟಗಳು, ರೋಸ್ ಗಿಡಗಳೆಲ್ಲ ಇದೆ. ಆ ಕಡೆ ಎಲ್ಲ ಫುಲ್ಲು ತೋಟಗಳಿದೆ.
ಆ್ಯಂಡ್ ನೋಡಿ ಕವರಲ್ಲಿ, ಆ್ಯಂಡ್ ಇಲ್ಲಿ ಚರಿ ತಗೊಂಡ್ವಿ. ನೋಡಿ ಹೆಂಗಿದೆ ಚರಿ, ನೋಡಿ ಚರಿ ಚರಿ ಚರಿ.
ಮುಂದಿನ ಗರುಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ನೋಡಿ ಎಲ್ಲರೂ ಇಲ್ಲಿ ಟೀ ಕುಡಿಯಕ್ಕಂತ ನಿಲ್ಸಿದೀವಿ. ಆ್ಯಂಡ್ ನಮ್ಮ ಇಡೀ ಕಾಂದಾನ್ ಕಾರುಗಳು ನೋಡಿ, ಇಲ್ಲಿ ಎರಡು ಬುಲೋರೋ ಇದೆ, ಆ ಕಡೆ ನಮ್ದು ಒಂದು ರೆಡ್ ಬುಲೋರೋ ಇದೆ.
ನೋಡಿ ಎಲ್ಲರೂ ಇಲ್ಲಿ ಕೂತಿದ್ದೀವಿ. ಆ್ಯಂಡ್ ಎಲ್ಲ ಟೀ ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಮ್ಮ ಎಲ್ಲ ಚಿಕ್ಕಪ್ಪಂದಿರು ಹಾಗೆ ಅವರ ಮನೆಯವರು, ನಮ್ಮ ಚಿಕ್ಕಮ್ಮವರು ಎಲ್ಲರೂ ಕೂಡ ಎಲ್ಲ ಒಂದೇ ಕಡೆ ಬಂದು ಕೂತಿದ್ದೀವಿ.
ಆ್ಯಂಡ್ ನೋಡಿ ಸ್ಟ್ರಾಂಗ್ ಆಗಿದೆ ಕಾಫಿ ಎಲ್ಲ ಕುಡಿತಾ ಇದೀವಿ. ಆ್ಯಂಡ್ ನೋಡ್ರಿ ಆ ಕಡೆ ಎರಡು ಕಾರ್ ಬರ್ತಾ ಇದೆ ನೋಡಿ, ಬುಲೋರ ಬುಲೋರ ವಂಶ, ಇಲ್ಲೊಂದು ಬುಲೋರ, ಆ ಕಡೆಯಿಂದ ಬುಲೋರ.
ಇಲ್ಲಿಗೆ ಈ ವಿಡಿಯೋ ಮುಗಿಯೋದಿಲ್ಲ ಆ್ಯಂಡ್ ಮುಂದುವರಿಯುತ್ತೆ. ಪಾರ್ಟ್ ಟು ಪಾರ್ಟ್ ತ್ರೀ ಕೂಡ ಬರುತ್ತೆ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.